ಏನ್ ನಿನ್ ಸಮಸ್ಯೆ ಹೇಳಪ್ಪ?
ಫಾಸ್ಟ್ ಆಗಿಲ್ಲ ಅಣ್ಣ.
ಎಲ್ಲಿದೆ ಇದು?
ಹಾ, ಯಾವುದು?
ತುಮಕೂರು ಟೋಲ್ದಾ ಇದು? ತುಮಕೂರು ನೆಲಮಂಗ್ಲ ನೆಲ್ ತುಮಕೂರು ಮತ್ತೆ ನೆಲಮ ಬೆಂಗಳೂರು ಟೋಲ್ ಅಲ್ವಾ?
ಹಾ ಹಾ,
ಫಾಸ್ಟ್ಯಾಗ ಫಾಸ್ಟ್ಯಾಗ್ ಹಾಕಿಲ್ಲ, ಯಾಕೆ ಹಾಕ್ಬೇಕು? ರೋಡ್ ಮಾಡಿದ್ಯಾ ನೀನು?
ಯಾವುದು ಈಗ ನೀನು?
ಇನ್ನು ರೋಡ್ ಮಾಡಿಲ್ಲ. ಇಲ್ಲಿ ಕೇಳಿಸ್ಕ, ನಾನು ಹೇಳೋದು ಕೇಳಿಸ್ಕ, ಅದೇನೋ ಇದ್ರೆ ಮಾತಾಡೋಣ.
ಹಾ ಹಾ
ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಅಗ್ರಿಮೆಂಟ್ ನಿಮ್ದು ಕ್ಲೋಸ್ ಆಗೈತೆ, ಆಯ್ತಾ?
ಹಾ
ಎರಡ್ ಸಾವಿರದ ಇಪ್ಪತ್ತಕ್ಕೆ ಅದಾದ್ಮೇಲೆ ನೀವು ಇನ್ನೂ ರೋಡ್ ಮಾಡಿಲ್ಲ.
ಹಾ ಹಾ
ರೋಡ್ ಮಾಡಿದ್ರೆ ನೀನ್ ಕೇಳು, ನಾನು ಕಟ್ತೀನಿ.
ರೀಟೆಂಡರ್ ಆಗಿದೆಯಲ್ಲ.
ಯಾವಾಗ ಆಗಿದೆಯಪ್ಪ?
ಹಾ,
ರೀಟೆಂಡರ್ ಆಗಿದ್ರೆ ನೀನ್ ರೋಡೇ ಕಂಪ್ಲೀಟ್ ಮಾಡ್ಕೊಟ್ಟಿಲ್ವಲ್ಲಪ್ಪ. ರೋಡ್ ಸರಿ ಇದೆ, ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀನು.
ಯಾರು?
ರೋಡ್ ಸರಿ ಇದೆ, ಸರ್ವಿಸ್ road.
ನೀನು N H I complaint.
ನಾನು ಎನ್ ಎಸ್ ಐಗೆ ಈಗ ನಿತಿನ್ ಗಡ್ಕರಿನ ಹೋಗಿ ಮೀಟ್ ಮಾಡಕ್ ಆಗಲ್ಲ.
ಯಾರು?
ನಂದು ಏನಾಯ್ತೋ ನೀನ್ ಬಂದ್ ಕೇಳ್ತಾ ಇದ್ದೆ, ನಿನ್ ಹತ್ರ ಮಾತಾಡ್ತಾ ಇದ್ದೀನಿ. ಎನ್ ಎಸ್ ಅವ್ರನ್ನ ಕರ್ಸು, ನಾನೇ ಮಾತಾಡ್.
ನಾನು ಬಂಡವಾಳ ಹಾಕಿದೀನಿ, ಕೇಳ್ತಾ ಇದ್ದೀನಿ.
ಎಲ್ ಬಂಡವಾಳ ಹಾಕಿದ್ಯಾ?
ಹಾ, ಹೌದು.
ಬಂಡವಾಳ ಹಾಕಿದ್ಯಾ ನೀನು? ಎಷ್ಟು ಬಂಡವಾಳ ಹಾಕಿದ್ಯಪ್ಪ?
ಡೈಲಿ ಮೂವತ್ತೆರಡು ಲಕ್ಷ ದುಡ್ಡು ಕೊಡ್ತೀವಿ.
ಹೌದಪ್ಪ, ನೀನ್ ಕಟ್ತಾ ಇದೀಯಾ ಕರೆಕ್ಟು.
ಹಾ,
ನೀನು ರೋಡ್ ಕಂಪ್ಲೀಟ್ ಮಾಡ್ಕೊಡು, ನಾನ್ ಅವಾಗ ಮಾತಾಡ್ತೀನಿ. ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕೇಳಕ್ ಹೋಗಲ್ಲ.
ನಾನು ನೀನು ಎನ್ ಎಚ್ I ಕೇಳು.
ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ, ಅರ್ಥ ಆಯ್ತಾ?
ಯಾರು ನೀನ್ ಟ್ಯಾಕ್ಸ್ ಕಟ್ತವ್ರಣ?
ರೋಡಾಗ ಓಡಾಡ್ತೀನಿ ಅಂತ ಟ್ಯಾಕ್ಸ್ ಕಟ್ತೀನಿ.
ನಾನು ಈ ಟೋಲ್ಗೆ ಈ ರೋಡ್ಗೆ ಬಂಡವಾಳ ಹಾಕಿರ್ತೀನಿ, ನಾನು ಕೇಳ್ತಿದ್ದೀನಿ.
ಹೌದಾ, ನೀನ್ ಬಂಡವಾಳ ಹಾಕಿದ್ಯಾ?
ಹಾ,
ಆಯ್ತು, ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕಟ್ಟಲ್ಲ. ಇವಾಗ ಏನ್ ಮಾಡ್ತೀಯ ಹೇಳು.
ಏನ್ ಟಿಕೆಟ್ ತಗೊಂಡೋದು?
ನಾನ್ ಕಟ್ಟಲ್ಲ, ಟಿಕೆಟು ತಗೊಳಲ್ಲ, ಕಟ್ಟಲ್ಲ.
ಯಾಕೆ ಕಟ್ಟಲ್ಲ ಅದನ್ನ ಹೇಳು.
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಅದಕ್ಕೆ ಕಟ್ಟಲ್ಲ.
ಹಾ,
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಕಟ್ಟಲ್ಲ. ಯಾರ ಹತ್ರ?
ನೀನ್ ನನ್ ಟಿಕೆಟ್ ತಗೊಂಡಾಗ ಎನ್ ಎಚ್ ಐ ಕಂಪ್ಲೇಂಟ್ ಮಾಡ್ಕೊ. ನಿತಿನ್ ಗಡ್ಕರಿ.
ಎನ್ ಎಸ್ I ನೀನ್ ಯಾಕೆ ಕೇಳಕ್ ಬರ್ತಿದ್ಯಾ? ಮತ್ತೆ ಎನ್ ಎಸ್ ಐ ಕೇಳಾರ ಕೇಳ್ತಾರ ಬಂದು.
ನಾನು ಎನ್ ಎಚ್ I ದುಡ್ಡು ಕೊಟ್ಟು ಟೆಂಡರ್ ತಗೊಂಡಿದ್ದೀನಿ.
ನೀನ್ ಟೆಂಡರ್ ತಗೊಂಡಿರೋದಕ್ಕೆ ಅದೇನ್ ಕೊಡು ಸಾಕ್ಷಿ.
ಹಾ, ಎತ್ಕೊಳ್ಳ ಅಲ್ಲಿ.
ಆಯ್ತು, ನೀನು ರೋಡ್ ಮಾಡ್ದಲ್ಲೇ ನಾನು ದುಡ್ಡು ವಸೂಲಿ ಮಾಡ್ತೀನಿ ಅಂತ ಕಟ್ ಬಂದಿದ್ಯಾ ನೀನು? ಟೆಂಡರ್ ತಗೊಂಡಿದ್ಯಾ?
ಯಾರು ಟೆಂಡರ್ ಅಣ್ಣ?
ರೋಡೇ ಮಾಡಿಲ್ಲ, ನಾನು ದುಡ್ಡು.
ಅವರೇ ಕೊಟ್ಟಿರೋ ಟೆಂಡರು.
ಹೂನಪ್ಪ, ನೀನು ರೋಡು ಮಾಡ್ದಲ್ಲೇ ನಾನು ಕಟ್ತೀನಿ ಅಂತ, ನಾನು ದುಡ್ಡು ವಸೂಲಿ ಮಾಡ್ಕೊಂತೀನಿ ಅಂತ ಹೇಳಿದ್ಯಾ ನೀನು?
ಯಾರು ಎನ್ ಎಚ್ I ಹೆಂಗ್ ಕೊಡ್ತಾರೆ?
ರೋಡ್ ಮಾಡ್ದಲೆ ನನಗೆ ಗೊತ್ತಿಲ್ಲ ನೀನ್ ಏನ್ ಕೇಳ್ತಾರದು. ನೀನ್ ಹೇಳ್ಕ, ಅಲ್ಲಿ ಏನು ಟೆಂಡರ್ ತಗೊಂಬಂದಿರೋದು, ನಾನು ರೋಡೇ ಮಾಡಲ್ಲ, ದುಡ್ಡು ವಸೂಲಿ ಮಾಡ್ತೀನಿ ಅಂತ ಹೇಳಿದ್ಯಾ ನೀನು?
ಯಾರು ರೋಡ್ ಮಾಡ್ತಾವ್ರಲ್ಲ, ರೋಡ್ ಮಾಡೋದಂತ ಯಾರು ಹೇಳಲ್ವಲ್ಲ.
ಈಗ
ಮುಂದಕ್ಕೆ ಹಾಕೊಳ್ಳೋಣ ದಯವಿಟ್ಟು, ಮುಂದಕ್ಕೆ ಹಾಕೊಂಡು ಒಂಚೂರು ಮಾತಾಡ.
ನಾನು ಅಣ್ಣ ಏನಿಲ್ಲ ಅಣ್ಣ, ಇವ್ರು ರೋಡೇ ಮಾಡಿಲ್ಲ, ದುಡ್ಡು ಕಟ್ಟು ಅಂತ ಕೂತವ್ರೆ, ಕಟ್ಟಂಗಿಲ್ಲ ಲೆಕ್ಕ.
ಹಾ ಹಾ ಆಯ್ತು, ಅದನ್ನ ಡಿಸ್ಕಸ್ ಕರೆಕ್ಟ್ ನೀನ್ ಮಾತಾಡ್ತಿರೋದು.
ನಾನಲ್ಲಣ್ಣ, ಇವ್ರಲ್ವೇನಣ್ಣ ಅಡ್ಡ ಹಾಕೊಂಡಿರೋದು?
ಅದು ಮುಂದಕ್ಕೆ ಹಾಕೊಳ್ಳೋಣ ಓಲಿ, ಆಯ್ತು ಗೊತ್ತಾಯ್ತು ಬಿಡು.
ಅಡ್ಡ ಹಾಕಿರೋದು ಇವ್ರಲ್ವೇನಣ್ಣ? ನನಗೇನ್ ಕೆಲಸ, ನನಗೂ ಮಸ್ತಾಗಿ ಕೆಲಸ ಐತೆ, ನಾನು ಹೋಗ್ಬೇಕಲ್ವೇನಣ್ಣ?
ಹಾಕೊಳ್ಳೋಣ ದಯವಿಟ್ಟು, ದಯವಿಟ್ಟು ಪ್ಲೀಸ್ ಹಾಕೊಳ್ಳೋಣ.
ರಿವರ್ಸ್ ಅಣ್ಣ, ಇದು V I P line, V I P line reverse ಹೋಗು.
ಆ ನೀನು ವಿ ಐ ಪಿ ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ?
ಯಾರ ಯಾರು ನೀನ್ ಬಂದಿಯಕ್ಕೆ ಬಂದವ್ರೆ?
ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ ನೀನು? ವಿ I P ಅವ್ರನ್ನೇ ಬಿಡ್ಬೇಕು. ನೀನ್ ಯಾಕೆ ನನ್ನನ್ನು ಬಿಟ್ಟೆ ನೀನು?
ಹ್ಮ್,
ನೀನ್ ಅಲ್ಲೇ ಅಲ್ಲೇ ಕಳಿಸ್ಬೇಕಾದ್ರೆ ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಯಾರು ವಿ I P ಗೊತ್ತೆ?
ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಬೋರ್ಡ್ ಹಾಕಿಲ್ವಾ?
ಆ ನನಗ್ ಗೊತ್ತೈತೆ, ನೀನ್ ಡೈಲಿ ಡೈಲಿ ಓಡಾಡ್ತೀನಲ್ಲ ನಾನು, ಡೈಲಿ ಓಡಾಡ್ತೀನಿ.
ಬೋರ್ಡ್ ಹಾಕಿಲ್ವಾ? ಹಾ, ಬತ್ ಹೆಂಗ್ ಬಂದೆ ನೀನು? ಯಾರು
ನೀನ್ ಇವಾಗ ನೀನ್ ಇಲ್ಲಿ ಕೇಳಂಗೆ ಇಲ್ಲ, ನೀನ್ ಕೇಳಕ್ ರೈಟ್ಸ್ ಇಲ್ಲ, ನೀನ್ ಕೇಳಂಗಿಲ್ಲ ನನಗ್ ಗೊತ್ತಿರೋ ಪ್ರಕಾರ.
ಯಾಕೆ ಕೇಳಂಗಿಲ್ಲ? ನಾನ್ ಕೇಳೋ ರೈಟ್ ನಾನು ಕೇಳ್ತಿರೋದು.
ನೀನೊಂದ್ ಕೆಲಸ ಮಾಡು, ನನ್ ಮೇಲೆ ಕೇಸ್ ಹಾಕಂಗಿಲ್ಲ ಹಾಕ ಹೋಗು ನೀನು, ನಾನ್ ಕಟ್ಟಲ್ಲ ನೀನು.
ಯಾರು ನೀನೇ ಕೇಸ್ ಹಾಕು, ಟೆಂಡರ್ ಕಾಪಿ ನೋಡು.
ಇದನ್ನ ಇದನ್ನ ನಾನೇನ್ ಗೊತ್ತಾ, ನಾಲ್ಕು ಹತ್ತು ವರ್ಷದಿಂದ ನೋಡ್ತಲೇ ಇದ್ದೀನಿ ಇದನ್ನ.
ಯಾರು ಏ ಮೊದ್ಲು ಹೋಗ್ರಿ, ಮೊದ್ಲು ಓದಿ
ಇದನ್ನ ಡೈಲಿ ಇಂತ ತೋರಿಸ್ತದೆ. ಇದ್ಯಾವ್ದು ಇದ್ಯಾವ್ದು ನಾನು ಓದಕ್ ಬರಲ್ಲ ನನ್ಗೆ, ನಾನು ಓದಲ್ಲ. ನಾನು ಓದ ನೀನ್ ಏನ್ ನೀನ್ ಹೇಳು ನಾನ್ ಕೇಳಕ್ ಹೋಗಲ್ಲ.
ಓದ್ ಹೇಳಿ ಆಯ್ತಾ? ಮತ್ತೆ ಕೇಳಕ್ ಹೋಗ ಟಿಕೆಟ್ ತಗೋ.
ನೀನ್ ಏನ್ ಹೇಳುದು ನಾನ್ ಕೇಳಕ್ ಹೋಗಲ್ಲ. ನೀನ್ ಹೇಳಿದ್ ನಾನ್ ಕೇಳ್ಬೇಕು ಅಂತ ಏನಿಲ್ವಲ್ಲ ಕಾನೂನು.
ಯಾರು ಇಲ್ಲಿ ಬಂದಿರೋದು?
ನೀನ್ ಹೇಳಿದ್ ನಾನ್ ಕೇಳ್ಬೇಕು.
ನೀನ್ ನನ್ ದುಡ್ಡು ಕಟ್ಬೇಕಲ್ಲ ಇದಕ್ಕೆ.
ಯಾವ್ದಕ್ಕೆ ನಾನ್ ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ?
ಹ, ಕಟ್ಟಲ್ಲ ಗಾಡಿ ಬಿಡಕ್ಕಾಗಲ್ವಲ್ಲ.
ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ? ಬಿಡು, ಬಿಡ್ಬೇಡ, ಇಡ್ಕ ನೋಡೋಣ. ನೀನ್ ಹಿಡ್ಕ, ನೀನು ಹಿಡ್ಕ ನೀನು.
ಹಾ, ಆಯ್ತು, ನಿಂತ್ಕೋ.
ಅದನ್ನೇ ಕೇಳ್ಕಪ್ಪ. ನೀನ್ ಬಿಡ್ಬೇಡ, ನೀನು ಗಾಡಿ ಹಿಡ್ಕ ನೀನು.
ಹಾ, ನೀ ಹಾ ನಿಂತ್ಕೋ.
ನಾನ್ ನಿನ್ಕಣಕ್ಕೆ ಇರೋದು, ನೀನ್ ಬಿಡ್ಬೇಡ ನೀನು. ನನ್ಗೂ ಅದೇ ಬೇಕಿರೋದು, ಬಿಡ್ಬೇಡ ನೀನು.
ಆಯ್ತು.
ಯಾವ ಟೆಂಡರ್ ಹತ್ತು ವರ್ಷದಿಂದ ತೋರಿಸ್ತಾ ಇದ್ದೆ ಅದೇ ಕಾಪಿನ, ಆಯ್ತಾ?
ಏ ಮತ್ತೆ ನೋಡ್ರಿ,
ಡೇಟ್ ಹೋದಣ ಯಾವಾಗ ಯಾವಾಗ ಟೆಂಡರ್ ಆಗಿರೋದು ಅಂತ ಟೆಂಡರ್ ಕಾಪಿ ತಗೊಳ್ಳೋಣ.
ಲೇ ನಾನು ನೋಡ್ತೀನೋ ಬಿಡ್ತೀನೋ ಅದ್ ಬೇಡ ನಿನ್ಗೆ. ನೀನು ಅದನ್ನ ನನಗ್ ತೋರ್ಸಕ್ಕೆ ಬರ್ಬೇಡ. ನೀನು ನೀನ್ ಅದನ್ನ
ಕೋರ್ಟ್ಗೆ ಹಾಕಿ ಅದು ನಾವು
ಹಾಕ್ರಿ ಅದು ಕೇಸ್ ಹಾಕಿ.
ತೋರ್ಸಕ್ಕೆ ಬರ್ಬೇಡ.
ಟೆಂಡರ್ ಹೆಂಗ್ ಮಾಡ್ತಿದ್ದೀರಾ ಎನ್ ಎಚ್
ಲೀಗಲ್ ಅಥಾರಿಟಿ ನಡೆಸ್ತಾ ಇರೋದು.
ನೀನ್ ನೀನು ನನ್ಗೆ ಅದನ್ನ ತೋರ್ಸಕ್ಕೆ ಬರ್ಬೇಡ.
ಅಂತ?
ಏನ್ ಗೊತ್ತಾ, ನಾನ್ ಕಟ್ಟಲ್ಲ, ಇದು ನನ್ ಕಂಡೀಷನ್, ನಾನ್ ಕಟ್ಟಲ್ಲ ನಾನು.
ಅಲ್ಲ, ನಾನ್ ನೀವೇನ್ ಹೇಳಿದ್ದು ಟೆಂಡರ್ ತೋರ್ಸು ಆಗಿರೋದು ಅಂತ ಇದು ತೋರ್ಸ್ತಾ ಇದೀನಿ ತಾನೇ ಓದಿ.
ಅವನಪ್ಪ ಇಲ್ಲೆಲ್ಲೂ ಆಗಿಲ್ಲ, ನಾನು ರೋಡ್ ಮಾಡಿ ನಾನ್ ರೋಡ್ ಮಾಡಿಲ್ಲ, ನಾನ್ ನಿನಗೆ ಮೂವತ್ತೈದು ಲಕ್ಷ ಡೈಲಿ ಕಟ್ತೀನಿ ಅಂತ ಹೇಳ್ಕ ಬರ್ಸ್ಕೊಂಡ್ ಬಂದಿದ್ಯಾ?
ಟೆಂಡರ್ ಕಾಪಿ ಕೊಡ್ತಿರೋದು ನೀವು, ರೋಡೇ ಆಗಿಲ್ಲ ಟೆಂಡರ್ ಆಗಿಲ್ಲ ಅಂದ್ರೆ ಏನರ್ಥ?
ಎನ್ ಅದೇ ನೀನ್ ಎನ್ ಎಚ್ ಎಲ್ ಕೇಳು, ಹೆಂಗಯ್ಯ ಅವ್ನ ಕಲೆಕ್ಷನ್ ಮಾಡ್ತಾವನೆ, ನೀನ್ ಕಂಪ್ಲೇಂಟ್ ಮಾಡಿದ್ರು.
ನಾನು ಎನ್ ನೀನ್ ಯಾಕೆ ಕೇಳಕ್ ಬಂದೆ? ನೀನು ನೀನ್ ಯಾಕೆ ಕೇಳಕ್ ಬಂದೆ? ಎನ್ ಎಸ್ ಎ ಕಳ್ಸೋಗು, ನಾನು ಅವ್ರನ್ನ ಕೇಳ್ತೀನಿ, ನೀನ್ ಯಾಕೆ ಕೇಳಕ್ ಬಂದೆ? ನಿನ್ನ ಹತ್ರ ಮಾತಾಡ್ಬೇಕು ನಾನು.
ನಾನ್ ಬಂಡವಾಳ ಹಾಕಿ ಕೇಳ್ತಿದೀನಿ,
ನಾನ್ ಅವ್ರ ನೀನ್ ಯಾಕ್ರಿ ಕೇಳಕ್ ಬಂದೆ? ಮತ್ತೆ ಎನ್ ಎಸ್ ಅವ್ರನ್ನ ಕಳ್ಸೋಗ್ರಿ.
ನಮ್ ಬಂಡವಾಳ ಹಾಕಿ ಕೇಳ್ತಿದೀನಿ.
ಬಂಡವಾಳ ನೀನ್ ಬಂಡವಾಳ ಹಾಕಿದ್ಯಪ್ಪ, ಬಂಡವಾಳ ರೋಡ್ ಮಾಡಿಲ್ಲ ಅದಕ್ಕೆ ಬಂಡವಾಳ ಹಾಕಿದ್ಯಾ? ರೋಡೇ ಮಾಡಿಲ್ಲ, ನೀನ್ ಬಂಡವಾಳ ಹಾಕಿ ಕೊಟ್ಟಿದ್ಯಾ?
ಈಗ ಈ ರೋಡ್ ಅಲ್ವಾ ಇದು?
ಈಗಿರೋದೇನ್ ರೋಡ್ ಅಲ್ವೇನಣ್ಣ
ಯಾರು ಇದು?
ನಾನು ಈ ರೋಡ್ ಬಂಡವಾಳ ಹಾಕಿರೋದು ಯಾರು?
ಓದ್ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಇದು, ಈ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಅಲ್ಲ ಇದು.
ಅಣ್ಣ? ಅದು ರೀ ಇಶ್ಯೂ ಮಾಡ್ತಾವ್ರಲ್ಲ, ಅದನ್ನ ಹೆಂಗ್
ಅಗ್ರಿಮೆಂಟ್ ಮಾಡ್ಬೇಕು.
ಹಾ?
ಏ ವಿಡಿಯೋ ಮಾಡ್ಕೊಂಡು ಎಲ್ಲ ಆ ಮಾಡಿಕೋ, ಫೋಟೋ ಸಮೇತ ಮಾಡಿಕೋ.
ಬೇಕಲ್ವಾ ಸಾಕ್ಷಿ? ಹಾ
ನಾನು ಅದನ್ ಕೇಳ್ತಿಲ್ಲ, ಬಂಡವಾಳ ಹಾಕಿರೋದು ನಾನು ಕೇಳ್ತಾ ಇದ್ದೀನಿ.
ಹೌದಾ?
ಫ್ರೀಯಾಗಿ ಹೋಗೋಣ, ಆಯ್ತು ಹೋಗೋಣ.
ಫ್ರೀಯಾಗಿ ಏನಕ್ಕೆ ಹೋಗ? ನಾ ಕಟ್ಟಿದೀನಿ ಕಣ, ಇಪ್ಪತ್ತು ವರ್ಷದಿಂದ ಓಡಾಡ್ತಿದ್ದೀನಿ, ಎರಡ್ ಸಾವಿರದ ಇಸ್ವಿಯಿಂದ ಇಲ್ಲಿವರೆಗೂ ಓಡಾಡಿದೀನಿ. ಫ್ರೀಯಾಗಿ ನಾನು ಓಡಾಡ್ತಿಲ್ಲ, ಕಟ್ಟೆ ಓಡಾಡೋದು. ದಿವಸ ನಾನು ನಾಲ್ಕು ಗಾಡಿ ಓಡಾಡ್ತವೆ, ಡೈಲಿ ಕಟ್ತೀವಿ. ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತರವರೆಗೂ ಕಟ್ಟಿದೀನಿ ನಾನು ರೋಡು, ಅರ್ಥ ಆಯ್ತಾ? ರೋಡಿಗೆ ಟ್ಯಾಕ್ಸ್ ಎಲ್ಲ ಪ್ರತಿಯೊಂದು ಕಟ್ತೀನಿ ನಾನು. ಏನ್ ಕೊಲಗಿಲೆ ಮಾಡ್ತೀರನಪ್ಪ? ಹೋಗ್ಲಿ, ಎದ್ರಕಣಕ್ಕೆ ಎದ್ರಕಂಡು ಯಾಕೆ ವಿಡಿಯೋ ಮಾಡ?
ನಾವೇ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಾ, ನಾವೇನು ಮಾತಾಡ್ತಿಲ್ಲ, ಗೊತ್ತಾಯ್ತಾ?
ಕೊಲಗಿಲೆ ಮಾಡ್ತೀರಾ ನೀವೆಲ್ಲರೂ ಸೇರ್ಕೊಂಡು? ಅಲ್ಲ, ಎಲ್ಲರೂ ಸೇರ್ಕೊಂಡು ಯಾಕೆ ಕೊಲಗಿಲೆ ಮಾಡ್ತೀರಾ?
ಇಲ್ಲ, ನಾವು ಕೊಲೆ
ಯಾರು
ಎದ್ರಕಣಕ್ ಯಾಕೋ?
ಮಾಡ್ತೀವಿ ಅನ್ನೋ ಸುದ್ದಿನೇ ಎಲ್ಲೂ ಎತ್ತಿಲ್ಲ.
ಯಾರು ಅವಾಜ್ ಹಾಕ್ತಿಲ್ಲ, ದರೋಡೆ ಮಾಡ್ತಿಲ್ಲ, ನಿಮ್ಗೇನು ಇದ್ ಮಾಡ್ತಿಲ್ಲ.
ನೀನ್ ಮಾಡ್ತಿರೋದೇ ತಪ್ಪು, ನೀನ್ ಕೇಳ್ತಿರೋದೇ ತಪ್ಪು, ನೀನ್ ನಿಂತಿರೋದೇ ತಪ್ಪು.
ಯಾರು ಯಾರು ನೀನ್ ಬಂದಿರೋದೇ ತಪ್ಪು, ನೀನ್ ಬಂದಿರೋದೇ ತಪ್ಪು ಮೇನು.
ನನಗ್ ಗೊತ್ತಿರೋ ಪ್ರಕಾರ ನೀನ್ ಹತ್ರ ಐತೆ, ಅದಕ್ಕೆ ಏನ್ ಬೇಕಾದ್ರೂ ಸಾಕ್ಷಿ ಕೊಡ್ತೀನಿ ನಾನು.
ಅಲ್ಲ, ಬಂಡವಾಳ ಹಾಕಿರೋದು
ಹೌದಾ?
ಹಾ,
ತುಮಕೂರು ಬೆಂಗಳೂರು ರೋಡಲ್ಲೇ ಅವನು ಓಡಾಡ್ಬಾರ್ದಂಗಾರೆ ನೀನ್ ನಾನ್ ಬರ್ತಾ ಇರೋದು ತಪ್ಪು. ನೀ ಯಾವನು ಕಟ್ಟಲ್ಲ, ಕಟ್ಟಂಗೆ ಇಲ್ಲ, ಕಟ್ಟಲ್ಲ.
ಯಾರು ಅವ್ನ್ ದುಡ್ಡು ಕಟ್ತಾನೆ ಹೋತವ್ನೆ. ಯಾರು ನೀನ್ ಒಬ್ಬನೇ ಕಟ್ಕೊಂಡೆ ಫ್ರೀಯಾಗಿ ಓಡಾಡ್ತಾರೆ, ಐದಿಂದ
ಅವನ ಯಾರೋ ದಡ್ಡ ಕಟ್ತಾನೆ, ನಾನ್ ಕಟ್ಟಲ್ಲ. ನಾನು ನಾನು
ಅಣ್ಣ, ನೀನ್
ಓಡಾಡ್ತಾರೆ.
ಓಡಾಡ್ತೀನಿ, ನಾನು ಇನ್ನೂ ಓಡಾಡ್ತೀನಿ, ಹೋಗು.
ದುಡ್ಡು ಅಂತ ಹೋಗೋಣ, ದುಡ್ಡು ಅಂತ ಹೋಗೋಣ.
ನೋಡಿ ಫ್ರೆಂಡ್ಸ್, ತುಮಕೂರು ಬೆಂಗಳೂರು ತುಮಕೂರು ಬೆಂಗಳೂರು ಏನ್ ಟೋಲ್ ಇದೆ, ರೋಡೇ ಮಾಡಿಲ್ಲ, ರೋಡೇ ಮಾಡಿಲ್ಲ. ಎರಡ್ ಸಾವಿರನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಗೆ ಅವ್ರದ್ದು ಟೆಂಡರ್ ಕ್ಲೋಸ್ ಆಗಿದೆ. ಎರಡ್ ಸಾವಿರನೇ ಇಸ್ವಿ ಮೇಲೆ ಅವರು ಮೂರು ವರ್ಷ ನಾಲ್ಕು ವರ್ಷ ಆದ್ರೂ ಫ್ರೀಯಾಗಿ ರೋಡ್ ಟ್ಯಾಕ್ಸ್ ಇದು ಟೋಲ್ ಕಲೆಕ್ಷನ್ ಮಾಡ್ಕೊಂಡವ್ರೆ. ಇನ್ನೂ ಜನಕ್ಕೆ ಮರಳು ಮಾಡಿ ಮಂಕ್ಬುದ್ಧಿ ಎರಚಿ ಇನ್ನೂ ಬೇಕು ಕಟ್ಟಬೇಕು ಅಂತೇಳಿ ರೌಡಿಗಳನ್ನ ಇಟ್ಕೊಂಡು ಇವರು ವಸೂಲಿ ಮಾಡ್ತಾವ್ರೆ. ಅದಕ್ಕೆ ಏನ್ ಹೇಳ್ತಾರೋ, ಈಗ ಸಂಬಂಧಪಟ್ಟವ್ರು ಯಾರನ್ನ ಇದ್ರೆ ದಯಮಾಡಿ, ಬೀಜ ಇರೋರು ಯಾರನ್ನ ಇದ್ರೆ ಇದಕ್ಕೆ ದಯಮಾಡಿ ಯಾವುದೇ ಕಾರಣದಿಂದ ಇವ್ರು ರೋಡೇ ಕಂಪ್ಲೀಟ್ ಮಾಡಿಲ್ಲ, ರೋಡೇ ಮಾಡಿಲ್ಲ, ಇನ್ನು ಫೋರ್ ಲೈನ್ ಅಲ್ಲೇ ಇದೆ, ಸಿಕ್ಸ್ ಲೈನ್ ಆಗ್ಬೇಕು. ಸಿಕ್ಸ್ ಲೈನ್ ಕಂಪ್ಲೀಟ್ ಮಾಡಿ ಇವರು ಟೋಲ್ ಕಟ್ ಟೋಲ್ ಕೇಳಬೇಕು. ಸಿಕ್ಸ್ ಲೈನ್ ಅಲ್ಲ, ಫೋರ್ ಹಳೆ ಲೈನ್ ಹಳೆ ರೋಡ್ಗೆನ ಇವರು ದುಡ್ಡು ಕಟ್ಟಿ ಅಂತೇಳಿ ನಾಲ್ಕು ವರ್ಷದಿಂದ ಫ್ರೀಯಾಗಿ ವಸೂಲಿ ಮಾಡ್ಕೊಂತವ್ರೆ ಅಮಾಯಕರ ಹತ್ರ. ಆಯ್ತಾ? ದಯಮಾಡಿ ಇದ್ರ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತಿ ಇದಕ್ಕೆ ನ್ಯಾಯ ಏನು ನ್ಯಾಯ ರೀತಿಯಿಂದ ಅವ್ರಿಗೇನು ಜನಗಳಿಗೆ ತೊಂದರೆ ಆಗ್ತಾ ಇರೋದನ್ನ ತಪ್ಪಿಸ್ಬೇಕು ಅಂತೇಳಿ ದಯಮಾಡಿ ಇದು ಕೇಳ್ಕೊಂತಾ ಇದ್ದೀನಿ. ದಯಮಾಡಿ ಇದಕ್ಕೆ ಯಾರಾದ್ರೂ ಆ, ಸಂಬಂಧಪಟ್ಟವರು ಇದ್ರ ಬಗ್ಗೆ ಆಕ್ಷನ್ ತಗೊಬೇಕು. Thank you friends.